ಫಿಫ್ಟಿ ಪರ್ಸೆಂಟ್ ಆಫರ್ ಇದ್ದಿದ್ದು ಗೊತ್ತಾಗಿದ್ದ ತಡ ನನ್ನ ಹೆಲ್ಮೆಟ್ ತಗೊಂಡ ಮಸ್ತ್ ಪಕ್ಕೆ ತಲೆ ಮೇಲೆ ಹಾಕೊಂಡ ಒಂದ್ ಲೆವೆಲ್ ಸ್ಪೀಡ್ ಹಚ್ಕೊಂಡ ಬನ್ನಿ ಡೈರೆಕ್ಟ್ ಚಿಕ್ಕೋಡಿಗೆ. ಈ ಆಫರ್ ಎಲ್ಲೈತೆ ಅಂದ್ರ ಚಿಕ್ಕೋಡಿ ಕೆ ಸಿ ರೋಡ್ನ್ಯಾಗ ವೀರ್ ಸಾವರ್ಕರ್ ನಗರದಾಗಿರೋ youthcollection ಒಳಗ. ನಾನು ಫುಲ್ ಹುರುಪ್ಲಿ ಅಂಗಡಿ ಒಳಗ ಎಂಟ್ರಿ ಕೊಡಾಕತ್ತಿದ್ನಿ. ಒಳಗ ಹೋಗಿ ನೋಡು ಮಟ್ಟ ಗೊತ್ತಾತು ನನ್ಗೆ ಮೊದಲ ಜನ ಆಫರ್ ಜಾತ್ರೆಯಾಗ ಫುಲ್ ತುಂಬಿ ಬಿಟ್ಟಿದಾರಂತ. ಇವ್ರು ಫಾರ್ಮಲ್ ಪ್ಯಾಂಟ್ ಜಸ್ಟ್ ಎರಡ್ ನೂರ ಎಪ್ಪತ್ತೈದು ರೂಪಾಯಿನ ಕೊಡತ್ತಾರು. ಹಂಗ ಜಾಕೆಟ್ ಎರಡ್ ನೂರ ಐವತ್ತು ರೂಪಾಯಿನ ಕೊಟ್ರ ಸ್ವೆಟ್ ಟಿ ಶರ್ಟ್ ಕೂಡ ಎರಡ್ ನೂರ ಐವತ್ತು ರೂಪಾಯಿನಾಗ ಕೊಡತ್ತಾರು. ಇದಷ್ಟೇ ಅಲ್ಲದೆ six pocket baggy pant just ನಾಲ್ಕುನೂರು ರೂಪಾಯಿ, ಕಾರ್ಗೋ ಪ್ಯಾಂಟ್ ಜಸ್ಟ್ ಮುನ್ನೂರ ಐವತ್ತು ರೂಪಾಯಿನಾಗ ಕೊಡತ್ತಾರು. ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್ನಾಗ ಸಿಗತೈತಿ. ಹಾ ಸಾವ್ಕಾರ, ಇನಿ ಆಫರ್ ಮೂರ್ ಅಕ್ಟೋಬರ್ ಇಂದ ಹದಿಮೂರು ಅಕ್ಟೋಬರ್ ಮಟ ಅಷ್ಟೇ ಇರೋದೈತಿ. ಬರ್ರಿ ನೆಕ್ಸ್ಟ್ ಏನೇನ್ ಕೊಡತ್ತಾರ ನೋಡ್ನು ಅಂತ. ಹಂಗನ್ ಶರ್ಟ್ ಗಳ ಬಗ್ಗೆ ಹೇಳ್ಬೇಕಂದ್ರ ಕಾಟನ್ ಶರ್ಟ್ಸ್ ನೂರ ಐವತ್ತು ರೂಪಾಯಿಂದ ಎರಡ್ ನೂರು ರೂಪಾಯಿನಾಗ ಕೊಡತ್ತಾರು. Main branded C R M shirts ಕೂಡ ಇವರ ಎಂ ಆರ್ ಪಿ ರೇಟ್ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೊಡತ್ತಾರು. ಇದಂತೂ ಬೆಂಕಿ ಸಬ್ಜೆಕ್ಟ್ ನೋಡ್ರಿ. ಇನ್ನು ಹುಡುಗರ ಸ್ಪೆಷಲ್ ಜೀನ್ಸ್ ಶಾರ್ಟ್ಸ್ ಬರೀ ಎರಡ್ ನೂರು ರೂಪಾಯಿನಾಗ ಸಿಗಾಕತ್ತಾವು. ಈ ಆಫರ್ ಅಂತೂ ಬೆಂಕಿ ಐತಿ ನೋಡ್ರಿ. ಈ ಆಫರ್ ಒಟ್ಟ ಮಿಸ್ ಮಾಡಕ್ ಹೋಗ್ಬೇಡ್ರಿ ಬೈ. ಯಾಕಂದ್ರ ಫಸ್ಟ್ ಡೇನ ಈ ನಮ್ನಿ ಜಾತ್ರೆ ತುಂಬೈತಿ, ಲೇಟ್ ಮಾಡಕ್ ಹೋಗ್ಬೇಡ್ರಿ. ಪಟ ಪಟ ಬಂದ ಪಟ ಪಟ ಖರೀದಿ ಮಾಡ್ರಿಪ್ಪ. ನೀವು ಅಷ್ಟಲ್ದ ನಿಮ್ ಫ್ರೆಂಡ್ಸ್ಗೂ ಈ ಮೇಮ್ಸ ರೀಲ್ಸ ಶೇರ್ ಮಾಡೋ ಬದ್ಲಿ ಈ ವಿಡಿಯೋ ಶೇರ್ ಮಾಡ್ರಿ. ಅವ್ರೊಟ್ಟು ಬಂದ ಖರೀದಿ ಮಾಡಿ ಜಾತ್ರೆ ಮಾಡ್ಲಿ ಅಂತ. ಹೆಚ್ಚಿನ ಮಾಹಿತಿಗಾಗಿ address with contact number ಕ್ಯಾಪ್ಷನ್ದಾಗ ಐತ್ರಿ. ಮತ್ತ ಹಂಗ ಕಮೆಂಟ್ ಬಾಕ್ಸ್ ಒಳಗೂ ಪಿನ್ ಮಾಡಿರ್ತೇನಿ. ಈ ವಿಡಿಯೋ ಮಣ್ಣಗಂಟ ಶೇರ್ ಮಾಡಿ, ನಮ್ಗಟ್ಟ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಬಿಡ್ರಿಪ್ಪ. ಮತ್ತೆ ಸಿಗೋಣಂತ.